ಮೊದಲಿಗೆ ಅಪ್ಪಾಜಿ ಪಾದಗಳಿಗೆ ನಮಸ್ಕಾರಗಳನ್ನು ಅರ್ಪಿಸ್ತಾ ಅವರ ಒಪ್ಪಿಗೆ ಮೇರೆಯಾಗಿ ಎರಡು ಪ್ರೀತಿಯ ಮಕ್ಕಳು ಶ್ರೀ ಸಚ್ಚಿದಾನಂದ ಸದ್ಗುರು ಅಪ್ಪಾಜಿ ಮಹಾರಾಜ್ ಶ್ರೀ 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 ನಾಗೇಂದ್ರ ಕುಮಾರ್ ಅಪ್ಪಾಜಿ ರವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀವಿ. ಪ್ರತಿಯೊಬ್ಬರಿಂದಲೂ ಅಪ್ಪಾಜಿ ಮಹಾರಾಜ್ ಕಿ ಧನ್ಯವಾದಗಳು. ಅದೇ ಬಾಯಿಂದ ಬರಬಾರ್ದು, ಅವರು ಹೃದಯದಿಂದ ಬರಬೇಕು ಅಂತ. ಮೊದಲಿಗೆ ದೇವಸ್ಥಾನದ ಪರವಾಗಿ ನನ್ನ ಪ್ರೀತಿಯ, ನನ್ನ ಆತ್ಮೀಯ, ನನ್ನ ಸ್ನೇಹಿತರು ಆಗ್ಬೋದು, ನನ್ನ ಎಲ್ಲ ಒಡಹುಟ್ಟಿದವರು, ಪ್ರತಿಯೊಬ್ಬರು ಒಡಹುಟ್ಟಿದವರು, ಪ್ರತಿಯೊಬ್ಬರು ಒಡಹುಟ್ಟಿದವರು, ನಮ್ಮ ದೇವಸ್ಥಾನದ ಸೇವಕರು, ಪ್ರತಿಯೊಬ್ಬರು ನಾವೆಲ್ಲರೂ ಸೇರಿ, ನಮ್ಮೆಲ್ಲರೂ ಸೇರಿ ಮೊದಲಿಗೆ ಅಪ್ಪಾಜಿಯವರಿಗೆ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ನಾವ್ಯಾರು ಇಷ್ಟು ಸ್ವಾಗತ ಬಯಸೋದಕ್ಕೆ ನಾವು ಕರಿಬೇಕಪ್ಪ. ನನಗೆ ಒಂದೊಂದಕ್ಕೂ ಒಂದೊಂದು ವಿವರಣೆ ಹೇಳ್ತೀನಿ. ಒಬ್ಬರು ಯಾರೋ ಫೋನ್ ಮಾಡಿದ್ರು, ಅಪ್ಪಾಜಿ ಅಲ್ಲೇ ಬರ್ತೀನಿ ಅಂದ್ರಲ್ವಾ, ನೀವು ಕರಿಬೋದಲ್ವಾ, ಕರೆದ್ಬಿಟ್ಟು ಅಲ್ಲಿ ಇರೋದು ಕೇಳ್ಬೋದಲ್ವಾ? ನಾವ್ಯಾರಮ್ಮ, ನಾವ್ಯಾರಮ್ಮ ಅಪ್ಪಾಜಿ ಕರೆಯಕ್ಕೆ? ಕರೆದ್ರೆ ನಮ್ಮ ಮಾತು ಕೇಳ್ತಾರ? ಹೇಳಿ, ಕೇಳ್ತಾರೆ ಯಾರಾದ್ರು? ಯಾರು ಕೇಳಲ್ಲ. ಆದ್ರೆ ದೇವರು ಶ್ರೀಕೃಷ್ಣ ನಮ್ಮ ಮಾತು ಕೇಳ್ತಾರ? ಬಾವ ನಮ್ಮ ಮಾತು ಕೇಳ್ತಾರ? ಅಮ್ಮ ಕೇಳ್ತಾರ ನಮ್ಮ ಮಾತು? ಆದ್ರೆ ಅವರು ಸೂಚಿಸಿದ ದಾರಿಯಲ್ಲಿ ನಾವು ನಡೆಯೋದು ನಮಗಷ್ಟೇ ಗೊತ್ತಿರ್ತದೆ, ಅಷ್ಟೇ ಮಾಡ್ಬೇಕು. ಅವರು ಮುಂದೆ ಹೋಗ್ತಾ ಇದ್ರೆ ನಾವು ಹಿಂದೆ ಹೋಗ್ಬೇಕು. ಹಾಗೆ ಅಪ್ಪಾಜಿರವರು ಸಂತೋಷವಾಗಿ, ಆದ್ರೆ ಸಂಪ್ರದಾಯ ಇದೆಯಲ್ಲ ಅದಕ್ಕೆ ಸಂತೋಷವಾಗಿ ಒಪ್ಕೊಂಡಿರೋದ್ರಿಂದ ಅವರಿಗೆ ನಮ್ಮ ಹೃದಯ ಪೂರ್ತಿಯಾಗಿ, ನಮ್ಮೆಲ್ಲರ ಹೃದಯ ಪೂರ್ತಿಯಾಗಿ ಅವರನ್ನ ಆಹ್ವಾನಿಸಿರೋದ್ರಿಂದ ಅವರು ಸಂಪೂರ್ಣವಾದ ಒಪ್ಪಿಗೆಯಲ್ಲಿ ನನ್ನ ಭಕ್ತರನ್ನ, ನನ್ನ ಒಂದು ಸೇವೆ ಮಾಡ್ತಾ ಇರೋರನ್ನ ನೋಡೋದಕ್ಕೆ ಆಸಕ್ತಿಯಿಂದ ಬರ್ತಾ ಇದ್ದಾರೆ, ಬಂದಿದ್ದಾರೆ. ಅದರಿಂದ ಅವರಿಗೆ ಇನ್ನೊಂದು ಏನಂದ್ರೆ, ಅವರಿಗೆ ಸುಮಾರು 2-3 ಸಾರಿ ಬಂದಿದ್ದಾರೆ. ಇದೇನೋ ಒಂದು ಆತಂಕ ಅಪ್ಪಾಜಿ, ಏನೋ ಒಂದು ಆತಂಕ, 8 ದಿನದಿಂದ ಆಚೆ, 8 ದಿನದಿಂದ ಆಚೆ. ತಾಯಿ ಇಲ್ಲಿದ್ದಾರೆ, ಆ ತಾಯಿ ಅದೆಷ್ಟು ಸಾರಿ ಮುಟ್ಟಿದ್ರು ಅಪ್ಪನ, ಅದೆಷ್ಟು ಸಾರಿ ಮುಟ್ಟಿದ್ರು, ಮುಟ್ಟಿ ಮುಟ್ಟಿ ಅಡ್ಡ ಬರ್ತಾ ಇದ್ದಾರೆ. ನನಗೆ ಭಗವಂತ ಜವಾಬ್ದಾರಿ ಕೊಟ್ಟಿದ್ದಾರಲ್ವಾ, ಏನೋ ಒಂದು ಚೂರು ಗಾಯ ಆದ್ರೆ, ಒಂದು ಎಡುವುದ್ರೆ ನಮ್ಗೆ ಭಯ ಅಲ್ವಾ? ಆದ್ರೆ ನಾವ್ ಹೇಳ್ತೀವಿ, ದಯವಿಟ್ಟು ಅಮ್ಮ ಅಮ್ಮ ಅಂತ ಹೇಳ್ತೀವಿ. ಒಂದೊಂದ್ಸರಿ ಬೈಕೋಬೇಡಿ, ದಯವಿಟ್ಟು ಟೆನ್ಷನ್ ಅಲ್ಲಿ ಒಂದೊಂದ್ ಸ್ವಲ್ಪ ಜೋರಾಗಿ ಮಾತಾಡ್ಬಿಡ್ತೀವಿ. ಸೊ ಹಾಗೆ ಒಂದು ಬಿಸಿ ಬಿಸಿ ತಟ್ಟಿದ್ರೆ ಒಬ್ಬ ಸಾಯಂಕಾಲ ತನಕ ಇರಬೇಕು, ಮತ್ತೆ 10 ದಿನ ಇದೆಲ್ಲ ನೋಡ್ಬೇಕು. ಸೊ ಹಾಗಾಗಿ ಆದ್ರೆ ಇದೆಲ್ಲ ಏನಂದ್ರೆ ಅವ್ರಿಗೆ ಮುಟ್ಟಬೇಕಷ್ಟೇ. ಆ ತಾಯಿ, ಒಬ್ಬ ತಾಯಿ ಫೋನ್ ಮಾಡಿ ಕೇಳಿದಾಗ ನಾನು ಆ ತಾಯಿ ಕೇಳಿದೆ, ಅಪ್ಪಾಜಿ ಬರಬೇಕಂದ್ರೆ ನಾನ್ ಯಾರಮ್ಮ ಕೇಳಕ್ಕೆ? ಬಾಬಾ ದೇವ್ರ ಹತ್ರ ಬಾಬಾ ಹೇಳಿದ ಕೆಲಸ ಮಾಡೋದು ನಾವ್ ಇಲ್ಲಿರೋದಷ್ಟೇ, ನಾವೆಲ್ಲ ಅಷ್ಟೇ. ಇಲ್ಲಿ ಯಾರು ನಮ್ಮ ದೇವಸ್ಥಾನದಲ್ಲಿ ಸೇವೆ ಮಾಡ್ತಾ ಇದ್ದಾರೋ ಒಬ್ಬರನ್ನ ಕೇಳಿ ಎಲ್ಲ ನಾವಿಲ್ಲಿ ಸೇವೆ ಮಾಡೋದಷ್ಟೇ. ಬಾಬಾ ಹೇಳಿದ ಕೆಲಸ ನಾವು ಮಾಡಕ್ಕಿರೋದು. ಸ್ಕೂಲ್ಗಳಲ್ಲಿ ಮ್ಯಾನೇಜರ್ ಒಬ್ಬರು, ಇನ್ನೊಬ್ರು ಇನ್ನೊಬ್ರು ಕೊಟ್ಟಿರ್ತಾರೆ. ಆ ಥರ ಇಲ್ಲಿ ನಾವೆಲ್ಲ ಒಬ್ರಿಗೊಬ್ರು ನೋಡ್ಕೊಳ್ಳೋದಕ್ಕೆ ಈ ತರ ಇದ್ದೀವಿ. ಈಗ ನಾಳೆ ಅಪ್ಪಾಜಿ ಬಾಬಾ ಅವ್ರಿಗೆ ಸೂಚಿಸ್ತಾರೆ, ಅವ್ರು ನಮಗ್ ಸೂಚಿಸ್ಬೋದು. ಸೊ ಹಾಗೆ ಆ ಥರ ನಡ್ಕೊಂಡೋಗೋಣ. ನಂತರ ಅಪ್ಪಾಜಿ ಪರವಾಗಿ, ನಮ್ಮ ಎಲ್ಲ ಸೇವಕರ ಪರವಾಗಿ, ಇಡೀ ದೇವಸ್ಥಾನದ ಎಲ್ಲರ ಪರವಾಗಿ 10 ದಿನಗಳು ಬರ್ತಕ್ಕಂಥ ಬಾಬಾ ಭಕ್ತರು, ಅಪ್ಪಾಜಿಯ ಪ್ರೀತಿಯ ಹೃದಯ ತುಂಬಿ ಬರತಕ್ಕಂಥ ತಮ್ಗೆಲ್ಲರಿಗೂ ಎಲ್ಲರ ಪರವಾಗಿ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಈಗ ಅಪ್ಪಾಜಿ ಈ ಒಂದು ನವರಾತ್ರಿಯಲ್ಲಿ ಎರಡನೇ ಬಾರಿ ಬರ್ತಾ ಇದ್ದಾರೆ. ಇನ್ನು ಅವರು ಪ್ರತಿ ವರ್ಷವೂ ಇಲ್ಲೇ ಇರಲಿ, ಇಲ್ಲೇ ಬರಲಿ, ಪ್ರತಿ ದಿನವೂ ಇಲ್ಲೇ ಇರಲಿ, ಪ್ರತಿ ವರ್ಷವೂ ಇಲ್ಲೇ ಇರಲಿ. ವೈಕುಂಠ ಏಕಾದಶಿಗೂ ಕರಿತಾ ಇದ್ದೀವಿ. ಆ ವೈಕುಂಠ ಏಕಾದಶಿಯಲ್ಲಿ ಬೆಳಗಿನ ಜಾವ 5 ಗಂಟೆಗೆ ಇಲ್ಲಿ ಪೂಜೆ ಮಾಡಿದ್ರು ಮೊನ್ನೆ. ದಯವಿಟ್ಟು ಯಾರು ನೋಡಿದ್ರು ಗೊತ್ತಿಲ್ಲ, ಆ ಪೂಜೆ ಈ ಸ್ವಾಮಿ ಶ್ರೀನಿವಾಸ ಗದ್ಯ ಹೇಳ್ತಾ ಇದ್ದಾರೆ, ಇವರ ಜೊತೆಯಲ್ಲಿ ಅಪ್ಪಾಜಿ ಹೇಳ್ತಾ ಇದ್ದಾರೆ. ಬಾಬಾ ಅವರಿಗೆ ಕೇಳ್ತಾರೆ, ನಿಮಗೆ ಮಹಾಭಾರತ ಗೊತ್ತಾ ಅಂತ ಕೇಳ್ತಾರೆ. ಅಪ್ಪಾಜಿಗೆ ಆಯ್ತು ಕೇಳು, ನೀನೇನ್ ಕೇಳ್ತೀಯ ಕೇಳು ಅಂತಾರೆ. ಅವ್ರ ಶಿಷ್ಯರು ಕೇಳ್ತಾ ಇರ್ತಾರೆ, ಉತ್ತರ ಕೊಡ್ತಾ ಇರ್ತಾರೆ. ಹಾಗಾಯ್ತು ನನಗೆ, ನಾನು ನಿಂತಿ ಸ್ವಾಮಿ ಗದ್ದೆ ಹೇಳ್ತಾ ಇದ್ರೆ ಸ್ವಾಮಿ ಜೊತೆ ಭಯಂಕರ ಹೇಳ್ತಾ ಇದಾರೆ. ಎಲ್ಲೋದ್ರು ಯಾವ ಹೋಮದ ಹತ್ರ ಕೂತ್ಕೊಳ್ಳಿ, ಇಲ್ಲಿ ನಾವು ಪ್ರತಿ ತಿಂಗಳಲ್ಲಿ 2 ಹೋಮ ಮಾಡ್ತೇವೆ, ಬೇರೆ ವಿಶೇಷವಾದ ಪೂಜೆಗಳಲ್ಲಿ ಹೋಮ ಮಾಡ್ತೀವಿ. ಯಾವ ಹೋಮ ಮಾಡ್ಲಿ ಸ್ವಾಮಿಗಳ ಮಂತ್ರಗಳು ಹೇಳ್ತಾ ಇದ್ರೆ ಇನ್ನೂ ಒಂದ್ 5-6 ಜನ ಮಂತ್ರಗಳು ಹೇಳ್ತಾ ಇದ್ರೆ ನನ್ನ ಅಪ್ಪಾಜಿ ಹೇಳ್ದಂಗೆ ಕಾಣುತ್ತೆ. ನಾನೇನ್ ಮಾಡ್ಲಿ, ಅವ್ರದೇ ವಾಯ್ಸ್ ಕೇಳುತ್ತೆ ಸ್ವಾಮಿ. ನಾನು ಸ್ವಾಮಿಗೆ ಹೇಳಿದ್ದೀನಿ, ಇವರು ಆಡರೇ ಇಲ್ಲ, ಇವ್ರ ಮಂತ್ರಗಳು ಕೇಳ್ಕೊಳ್ಳಿ ಹಾಗೆ. ಆದ್ರೆ ಇಂಥ ಈ ಸ್ವಾಮಿ ಮಂತ್ರಗಳು ಹೇಳ್ತಾ ಇದ್ರು ನನಗೆ ಅವ್ರದೇ ವಾಯ್ಸ್ ಕೇಳಿಸ್ತಾ ಇದೆ ಎಲ್ಲೋದ್ರು. ಹಾಗೆ ಅವರು ಆ ಗದ್ಯನ ನಿಜವಾಗ್ಲೂ ಅದಕ್ಕೆ ಕೇಳಿದೆ ರಾತ್ರಿ, ಅಪ್ಪಾಜಿ ಅಪ್ಪಾಜಿ ವೈಕುಂಠ ಏಕಾದಶಿಗೆ ಬರಲು ಸಾಧ್ಯ ಇದೆಯಾ ಅಪ್ಪಾಜಿ? ತಾಯಿ ಹೇಳಿದ್ರೆ ನಂದೇನಿದೆ ಅಂತ ಸಾಕ. ಹಾಗೆ ಇರ್ಲಿ, ಅವ್ರಿಗೆ ಏನ್ ಇಷ್ಟ ಇದ್ರೆ ಅದು ಮಾಡ್ಬೋದು, ನಮಗೆ ಎರಡನೇ ಮಾತೇ ಇಲ್ಲ. ಅದಾದ ನಂತರ ಅಪ್ಪಾಜಿ ನೋಡ್ಬೇಕು ನೋಡ್ಬೇಕು ಅಂತ ಒದ್ದಾಡಿ ಒದ್ದಾಡಿ ಎಷ್ಟೋ ಕೆಲವರು ಅಪ್ಪಾಜಿನ ಮುಟ್ಟಿದ್ರೆ ಸಾಕು ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ನಾವು ಸುಮಾರು ಸಾರಿ ನೋಡಿರೋದ್ರಿಂದ. ಹಾಗೆ ಕೆಲವರು ಬಳ್ಳಾರಿಯಿಂದ ಒಬ್ರು ಸೋಮಶೇಖರ್ ಸರ್ ಅಂತ ಇಲ್ಲಿ ನಮ್ಮ ಮಧ್ಯದಲ್ಲಿ ಇದ್ದಾರೆ. ಬಳ್ಳಾರಿಯಿಂದ ಅಪ್ಪಾಜಿ ಲೋಡುಗಳು ಲೋಡು ನಾನು ಸ್ಯಾಮನ್ ತರ್ತೀನಿ, ನನ್ಗೆ ಹೇಳಿ ನೀವು ಅಂತ ಹೇಳ್ತಾರೆ. ಏನು ನಾನು ಹೇಳಿದ್ರು ಅಷ್ಟು ದೂರದಿಂದ ಪುಣ್ಯಾತ್ಮ ನೀ ಬಾಪ ಅಂದೆ. ಆಮೇಲೆ ಇನ್ನೊಬ್ರು ಚೇತನ ಅನ್ನೋರು ಅಮ್ಮ ಮಹಾಲಕ್ಷ್ಮಿ ಲೇಔಟ್ ಕಡೆ ಇದ್ದಾರೆ ಅವರು. ಅವರು ಆ ಪೂಜೆಗೆ ಅನ್ನದಾನಕ್ಕೆ ನಾನು ಏನಾದ್ರೂ ಮಾಡ್ಬೇಕಂತ ಸುಮಾರು ದುಡ್ಡು ಕಳ್ಸಿದ್ದಾರೆ ದೇವಸ್ಥಾನಕ್ಕೆ. ನಮ್ಮಲ್ಲೇ ಇದ್ದಾರೆ ಅವ್ರು, ನನ್ನ ಹೆಸರು ಹೇಳಬೇಡಿ ಅಂತ ಹೇಳಿದ್ದಾರೆ. ಆದ್ರೆ ನಾನು ದೇವ್ರಿಗೆ ತಿಳಿಸ್ಬೇಕಲ್ವಾ, ದೇವರು ಗೊತ್ತಿರುತ್ತೆ, ಗೊತ್ತಿಲ್ಲದೆ ಇರುತ್ತಾ? ಆದ್ರೆ ನಮ್ಮ ಧರ್ಮ ಇದೆ, ತಿಳಿಸ್ಬೇಕು. ಇನ್ನೊಬ್ರು ಹೊಸಕೋಟೆಯಿಂದ ಆ ತಾಯಿ ಸಹ ಸುಮಿತ್ರಾ ಅಂತ ಕಾಣುತ್ತೆ ಹೊಸಕೋಟೆಯಿಂದ. ನೀವಮ್ಮ ಸುಮಿತ್ರಾ ಅಂತ ನಾನು ಅವ್ರ ಮುಖ ನೋಡಿಲ್ಲ. ಅವರು ಸಹ ಡೈರೆಕ್ಟ್ ಆಗಿ ಫೋನ್ಗೆ ಬ್ಯಾಂಕ್ ಅಕೌಂಟ್ಗೆ ಕಳಿಸಿದ್ದಾರೆ, ದೇವಸ್ಥಾನದ ಅಕೌಂಟ್ಗೆ. ಅವರಿಗೆಲ್ಲ ದುಡ್ಡು ಕಳಿಸ್ತಾ ಇದ್ದೀನಿ ಅಂತಲ್ಲ, ದಯವಿಟ್ಟು ನನ್ನ ಹೆಸರು ಹೇಳ್ಬಿಡಿ, ನನಗೆ ಅಪ್ಪ ಸೇವೆ ಮಾಡ್ಬೇಕಷ್ಟೇ. ಅದು ಅವ್ರ ದುಡ್ಡು ಅದು ಇದು ಏನಲ್ಲ. ಆಯ್ತಾ, ನಾವು ಅಷ್ಟೇ, ನಾವೇನು ಮಾತಾಡಕ್ಕಾಗಲ್ಲ. ಭಗವಂತ ನಿಮ್ಮಿಷ್ಟ, ನಿಮ್ ಸೇವೆ ಏನಾದ್ರು ಮಾಡ್ಕೊಳ್ಳಿ, ನಿಮ್ಗೆ ಸಂಬಂಧಪಟ್ಟಿದೆ, ನಮ್ದೇನು ಇಲ್ಲ ಇಲ್ಲಿ ಪಾತ್ರ ಅಂತ ಹೇಳಿದ್ವಿ. ಇದು ಇಲ್ಲಿ ಕ್ಲೀನು, ಪಂಕ್ಚುಯಾಲಿಟಿ, ಸತ್ಯ. ಹಾಗೆ ನಮ್ಮ ಪೂಜ್ಯರ ಅಪ್ಪಾಜಿ ನಾವು ಪಾಲಿಸ್ತೀವಿ.
ಶಿಶುನಾಳ ಶರೀಫ್ ಸರ್ ಅವರು ಗುರು ಒಂದ್ಸಾರಿ ತುಂಬಾ ಶಿಷ್ಯರಿರ್ತಾರೆ. ಅವರು ಇದು ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನು ಕೆಲವರು ನೋಡಿದೆ, ಇಲ್ಲಿ ಎಷ್ಟೋ ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲಾ ಜಾತಿ ಜನ ಇದ್ದಾರೆ, ಎಲ್ಲ ಮತಸ್ಥರು ಇದ್ದಾರೆ. ಅದರಿಂದ ಈ ಮಾತು ಹೇಳ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಶಿಶುನಾಳ ಶರೀಫ್ ಅವ್ರದ್ದೇ ಹೇಳ್ತಾ ಇದ್ದೀನಿ. ಅಪ್ಪಾಜಿ ನೋಡಕ್ಕೆ ನಾನು ಬಟ್ಟಿಟ್ಕೊಂಡು ಬಂದಿದ್ದೆ, ಇಲ್ಲ ಬಟ್ ಇಲ್ಲದೆ ಇರೋರು ಬಂದಿದ್ದಾರೆ. ಡಿಫ್ರೆಂಟ್ ಡಿಫ್ರೆಂಟ್ ಎಲ್ಲಾ ಮತಸ್ಥರು ಇದ್ದಾರೆ, ಅದಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ. ಶಿಶುನಾಳ ಶರೀಫ್ ಸರ್ ಜೊತೆ ಇನ್ನೂ ಹಲವಾರು ಶಿಷ್ಯರಿದ್ದಾರೆ ಗುರುಗಳಿಗೆ. ಅವರು ವಿದ್ಯೆ ಕಲಿಸಿ ಬಂದು ಒಂದು ದಿನ ನದಿ ಎಲ್ಲೋ ಹೋಗ್ಬೇಕು ಕಾಡಿಗೆ, ನದಿ ಹರಿತಾ ಇತ್ತೆ, ಆ ಕಡೆ ದಾಟ್ಕೊಂಡು ಹೋಗ್ಬೇಕು. ದಾಟ್ಕೊಂಡು ಹೋಗ್ಬೇಕಾದ್ರೆ ಏ ವಿಧಿ ಇಲ್ಲ, ಹೋಗ್ಲೇಬೇಕು. ಏ ಶಿಷ್ಯರ ಇಲ್ಲಿ ಒಂದು ಹಲಿಗೆ ಹಾಕ್ರಪ್ಪ. ಆ ಗುರುಗಳು ನಡ್ಕೊಂಡು ಆ ಕಡೆ ಹೋದ್ರು. ಹೋದ್ರೆ ಶಿಷ್ಯರಿಗೆಲ್ಲ ಬಂದ್ರಪ್ಪ ಈ ಕಡೆ. ಏ ಗುರುಗಳೇ ನಾವು ಬರಲ್ಲ. ಯಾಕಪ್ಪ ನೀವು ನಡೆದ ದಾರಿಯಲ್ಲಿ ನಾವು ಬರೋದೆ? ಏ ನಾವು ಬರಲ್ಲ. ಶರೀಫ ಎಲ್ಲಿದ್ಯಾ ಬಾರೋ, ನೀನ್ ಬಾರೋ. ಶರೀಫ ಓಟೋದು. ಏ ಮೂರ್ಖ, ಗುರುಗಳು ನಡೆದಿದ್ದಾರೆ ನಡೀತೀಯನೋ, ಬುದ್ಧಿ ಬೇಡ ನಾನು ನಿನಗೆ ಬೈತಾ ಇದ್ದಾರೆ. ಲೇ ಅವರೆಲ್ಲ ಮೂರ್ಖರು, ನೀವು ಗುರುಗಳು ಹೇಳಿದ ಮಾತೇ ನೀವು ನಡೀಲಿಲ್ಲ ಅಂದ್ರೆ ಇನ್ಯಾರ ಮಾತ ಕೇಳ್ತೀರಾ ನೀವು ಅಂತ ಶಿಶುನಾಳ ಶರೀಫ್ ಸರ್ ತೋರಿಸ್ಬಿಟ್ಟು ಶಿಷ್ಯರಿಗೆ ಹೇಳ್ತಾರೆ. ಅಂದ್ರೆ ನಾವು ಗುರುಗಳನ್ನ ಪಾಲಿಸ್ಬೇಕು, ಅವ್ರ ಮಾತೆ ನಾವು ನುಡಿದಂತೆ ನಡೀಬೇಕು. ಹಾಗೆ ಅದೇ ಜೊತೆಯಲ್ಲಿ ಅಪ್ಪ ಒಂದ್ಸಾರಿ ಅಪ್ಪ ಬಾಯಲ್ಲೂ ಕೇಳಿದ್ದೆ ನಾನು, ಮಹಾಭಾರತದ ಯುದ್ಧ ನಡೀತಾ ಇದ್ರೆ ಅರ್ಜುನನ್ಗೆ ಹೇಳ್ತಾರೆ ಶ್ರೀಕೃಷ್ಣ, ಇವರೆಲ್ಲರನ್ನು ಆ ಕಡೆ ಪಾಂಡವರು ಈ ಕಡೆ ಕೌರವರು ಮಧ್ಯದಲ್ಲಿ ತಂದು ನಿಲ್ಲಿಸ್ಬಿಟ್ಟಿದ್ದಾರೆ. ತಂದು ನಿಲ್ಲಿಸಿದ ತಕ್ಷಣ ಎಲ್ಲ ಆಪೋಸಿಟ್ ಇರೋರು ಎಲ್ಲರೂ ಸೇರಿ ಅರ್ಜುನನ್ನು ನೋಡ್ಬಿಟ್ರು. ಅಲ್ಲಿಗೆ 90% ಅವರು ಸೋತರು ಆಪೋಸಿಟ್ ಇರೋರು. ಕಾರಣ ಏನಂದ್ರೆ, ಒಬ್ಬ ವೈರಿ ಮುಂದೆ ವೈರಿ ಬಂದು ನಿಂತ್ಕೊಂಡ್ರೆ ಅವನ ಮುಖ ನೋಡಿದ ತಕ್ಷಣ ಅವನು ಹೋದ. ಆದ್ರೆ ಆದ್ರೂ ಸಹ ಇಲ್ಲ, ನಾನು ಯುದ್ಧ ಮಾಡಲ್ಲ, ನಾನು ಯುದ್ಧ ಮಾಡೋದಲ್ಲ, ನಾನು ನಮ್ಮ ಗುರುಗಳನ್ನ, ನಮ್ಮ ತಾತನ, ನಮ್ಮ ಸಂಬಂಧಿಕರನ್ನ ನಾನು ಸಾಯಿಸಕ್ಕೆ ರೆಡಿ ಇಲ್ಲ. ಹೇ ಮೂರ್ಖ, ನಿನಗೆ ಬುದ್ಧಿ ಇದೆಯೇನೋ? ಶ್ರೀಕೃಷ್ಣನಾದ ನಾನು ಹೇಳ್ತಾ ಇದ್ದೀನಿ, ದೇವ್ರ ಮಾತು ಪಾಲಿಸು ನೀನು. ದೇವ್ರು ಏನ್ ಹೇಳಿದ್ರೆ ಆ ಕೆಲಸ ಮಾಡು, ನಿನ್ನ ಪುಣ್ಯ. ಅಪ್ಪಾಜಿ ಇನ್ನು ತುಂಬಾ ಹೇಳ್ತಾರೆ, ಯಾಕಂದ್ರೆ ನಾನು ಜಾಸ್ತಿ ಟೈಮ್ ತಗೊಳಕ್ ಆಗಲ್ಲ ಅಪ್ಪಾಜಿ ಇರುವಾಗ, ಅದಕ್ಕೆ ನಾನು ಬೇಗ ಬೇಗ ಮುಗಿಸ್ತೀನಿ.
ನೀನು ನಾನು ಹೇಳಿದ ಕೆಲಸ ನೀನು ಮಾಡು, ಯಾಕೆ ಅವ್ರನ್ನ ನೀನು ಸಂಹರಿಸಬಾರ್ದು, ಯಾಕೆ ಹೊಡಿಬಾರ್ದು ನೀನು? ನನ್ನ ಸಂಬಂಧಿಕರು, ನನ್ನ ಗುರುಗಳು, ನನ್ನ ಹಿರಿಯರು, ನನ್ನ ತಾತ, ಆದ್ರೆ ಅವ್ರು ಮಾಡಿದ್ದು ತಪ್ಪಲ್ವಾ, ಅವ್ರು ಮಾಡಿದ್ದು ಕರೆಕ್ಟಾ ಅಂತ ಕೇಳ್ತಾರೆ. ಅವ್ರಿಗೆ ಅದೆಲ್ಲ ಜ್ಞಾಪಕ ಬರಲ್ಲ. ಜ್ಞಾನಿಗಳಿಗೆ ಕೆಟ್ಟದ್ದು ಯಾವುದು ಜ್ಞಾಪಕ ಬರಲ್ಲ, ಒಳ್ಳೇದಷ್ಟೇ ಜ್ಞಾಪಕ ಬರುತ್ತೆ. ಆದ್ರೆ ಭಗವಂತ ತೋರಿಸ್ತಾ ಇರ್ತಾರೆ, ಹಾಗೆ ತೋರಿಸೋದು. ಇಡೀ ಪ್ರಪಂಚದಲ್ಲಿ, ಇಡೀ ನಮ್ಮ ತಕ್ಷಣ ಯಾವುದೇ ಮನೆಯಲ್ಲಿ ಯಾರೇ ಆಗಲಿ, ಅಮ್ಮ ನನಗೆ ಇಂಥದ್ದು ಬೇಕು ಅಂದ್ರೆ ತಕ್ಷಣ ಕೊಟ್ಟು ಕಳಿಸೋದು ಅಮ್ಮ. ಅಪ್ಪನಿಗೆ ಕೇಳಿದ್ರೆ ಏನ್ ಹೇಳ್ತಾರೆ, ಆಯ್ತು ಕಣೋ ಹೇಳಿದ್ಯಾ, ನಾನು ಯೋಚನೆ ಮಾಡಿ ಕೊಡ್ತೀನಿ ಕಣೋ ಅಂತಾರೆ. ಅಂತಹ ತಾಯಿ ಮೂಲ ದೇವತೆ, ಆ ದೇವತೆ ಇಡೀ ರಾಜ್ಯದ ದೊಡ್ಡ ಸೊಸೆಯನ್ನ ಕರ್ಕೊಂಡು ಬಂದು ವಸ್ತ್ರಾಪಹರಣ ಮಾಡಿದಾಗ ಏನ್ ಮಾಡ್ತಾ ಇದ್ರು ಇವರು ಹಿರಿಯರು, ಏನ್ ಮಾಡ್ತಾ ಇದ್ರು ಗುರುಗಳು? ನಿಲ್ಸ್ಬೋದಿತ್ತಲ್ವಾ? ಇರ್ಲಿ, ನೀವು ನನ್ನನ್ನು ಜ್ಞಾಪಕ ಮಾಡ್ಕೊಂಡಿಲ್ಲ, ನೀವು ನನ್ನನ್ನು ಪರ್ಮಿಷನ್ ಕೇಳಿಲ್ಲ, ನನ್ನ ಪರ್ಮಿಷನ್ ಕೇಳದೆ ನೀವು ಜೂಜಾಟ ಆಡಿದ್ರು. ಆದ್ರೂ ಸಹ ಹಿರಿಯರು ಅನ್ನೋದು ಏನ್ ಮಾಡ್ತಾ ಇದ್ರು, ನೀನ್ ನಾನು ಹೇಳ್ದಂಗೆ ಮಾಡು ಅಂತ. ಅಂದ್ರೆ ಇದು ಯಾಕೆ ಹೇಳಿದೆ ಅಂದ್ರೆ, ನಮಗೆ ಪೂಜ್ಯರು ಗುರುಗಳು ಇರೋದ್ರಿಂದ ಗುರುಗಳನ್ನ ನೀವೆಲ್ಲರೂ ಖಂಡಿತವಾಗಿ ಪಾಲಿಸ್ತಾ ಇದ್ದೀರಾ. ಆ ಅಪ್ಪಾಜಿ ತಾಯಿ ಮಾತೆ ಪುತ್ರ, ಆ ತಾಯಿ ಜೊತೆಲಿದ್ದು ಅವರಲ್ಲೇ ಸೇರ್ಕೊಂಡು ನಮಗೆ ಇಂಥದೆಲ್ಲ ಮಾಡಿಸ್ತಾ ಇರುವಾಗ ಖಂಡಿತವಾಗಿ ನಮಗೆ ಹೇಗೆ ನಡೀತಾ ಇದೆ ಅನ್ನೋದಕ್ಕೆ ಲಾಸ್ಟ್ ಇಯರ್ ಬಂದ್ರು. ಇದೇ ಮೊದಲನೇ ದಿನ ಅಲ್ಲಿ ಒಂದು ದೇವರಿದ್ದಾರೆ, ಅಲ್ಲಿ ಹೇಳಿದೆ, ಅಪ್ಪಾಜಿ ನಾನು ಇಲ್ಲಿ ಹಿರಿಯರ ಇಚ್ಛೆ ಗಾಯತ್ರಿ ದೇವಸ್ಥಾನ ಮಾಡ್ಬೇಕಂತಿದ್ದೀನಪ್ಪ, ಮಾಡಿಸ್ಕೊಡ್ತಾರೆ, ನೀವು ನಡಿ. ಅದು ಸಮಯ ಇದೆ ಅಪ್ಪಾಜಿ, ಸ್ವಲ್ಪ ಅಡಚಣೆಗಳಿದೆ, ಅದೆಲ್ಲ ಸಾಲ್ವ್ ಆಗ್ಬೇಕಪ್ಪಾಜಿ. ಆದ್ಮೇಲೆ ನಾನು ಬಂದೆ, ಅದು ಸಾಲ್ವ್ ಆಗುತ್ತೆ ಬಿಡ್ರಿ, ಸಾಲ್ವ್ ಆಗುತ್ತೆ ನಡಿ ನಾರಾಯಣ ಸ್ವಾಮಿ ಅಂದ್ರು. ಅಮ್ಮ ಇವತ್ತು ಹೇಳ್ತಾ ಇದ್ದೀನಿ, ಅಪ್ಪಾಜಿ ಹೇಳಿರೋ ಮಾತು, ಇನ್ನು ಕೆಲವೇ ದಿನಗಳಲ್ಲಿ ತುಂಬಾ ದೊಡ್ಡ ಸಮಸ್ಯೆಗಳು ಇದ್ದು ಇಲ್ಲಿ ಸಾಲ್ವ್ ಆಗ್ತಾ ಇದೆ, ಸಾಲ್ವ್ ಆಗ್ತಾ ಇದೆ ಅಪ್ಪಾಜಿ. ಅದು ಒಂದು ಮೆಟ್ಲು ಹತ್ತಿದೀವಿ, ಇನ್ನೊಂದು ಮೆಟ್ಲು ಹತ್ತಿದ್ರೆ ಅದು ಸಾಲ್ವ್ ಆಗುತ್ತೆ. ಗುರುಗಳ ಆಶೀರ್ವಾದ ಹೇಗಿದೆಯೋ ಅದರಿಂದನೇ ಅದು ಆಗಿದೆ. ತುಂಬಾ ದೊಡ್ಡ ಸಮಸ್ಯೆ ಸಾಲ್ವ್ ಆಗ್ತಾ ಇದೆ ಈ ಒಂದು ಭಗವಂತನ ಸನ್ನಿಧಿಯಲ್ಲಿ.
ಅವರು ಒಂದು ಮಾತು ಕೊಟ್ಟಿದ್ದೇ ಅಲ್ಲಿ ಸಾಲೋಯ್ತು. ಅದಕ್ಕೆ ಈಗ ದಯವಿಟ್ಟು ನಾವೆಲ್ಲರೂ ಇಲ್ಲಿ ಸೇರಿ ಅಪ್ಪಾಜಿರವರ ಒಂದು ಆಶೀರ್ವಾದದಿಂದ ನಾವೆಲ್ಲರನ್ನೂ ಅವರ ಆಶೀರ್ವಾದ ಸ್ವೀಕರಿಸ್ತಾ ಇದ್ದೀವಿ. ನಾವು ಇನ್ನೂ ಹೆಚ್ಚಾಗಿ ಹೆಚ್ಚಾಗಿ ಸ್ವೀಕರಿಸೋಣ. ಖಂಡಿತವಾಗಿ ಅವರು ನೂರಾರು ವರ್ಷ ನಮಗೆಲ್ಲರಿಗೂ ಈ ಒಂದು ತಾಯಿ ಸ್ವರೂಪರಾದ ಪರಮ ಪೂಜ್ಯ ಶ್ರೀ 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 ಅಪ್ಪಾಜಿರವರು ನಮಗೆ ಆಶೀರ್ವಾದ ನೀಡ್ತಾ ಇರ್ತಾರೆ. ಖಂಡಿತವಾಗಿ ಎಲ್ಲರನ್ನು ನಾವು ಸದಾ ಅವರನ್ನ ನೋಡ್ತಾ, ಅವರನ್ನ ಕಣ್ತುಂಬ ತುಂಬಿಸ್ತಾ ಅನಂತವಾಗಿ ಅವರ ಆಶೀರ್ವಾದವನ್ನ ಸ್ವೀಕರಿಸೋಣ. ಶ್ರೀ ಸಚ್ಚಿದಾನಂದ ಸಾಯಿನಾಥ್ ಮಹಾ ಅಪ್ಪಾಜಿ ಮಹಾರಾಜ್ ಕಿ.